ರಾಷ್ಟ್ರೀಯ ದೇಹಾಂಗದಾನ ಸಮಿತಿ ಟ್ರಸ್ಟ್ ರಿಜಿಸ್ಟರ್ಡ್ ದೇಹದಾನ, ನೇತ್ರದಾನ, ಅಂಗಾಂಗದಾನ ಆರೋಗ್ಯ ಸೇವಾ ಸಂಸ್ಥೆ ಸಂಸ್ಥಾಪನಾ ದಿನದ ಪ್ರಯುಕ್ತ ದೇಹಾಂಗದಾನ ಜಾಗೃತಿ ಉತ್ಸವ ಎರಡು ಸಾವಿರದ ಇಪ್ಪತ್ತಾರು, ದೇಹಾಂಗದಾನ ವಿಚಾರ ಸಂಕಿರಣ ಹಾಗೂ ದೇಹಾಂಗದಾನ ಕ್ಷೇತ್ರದ ಸಾಧಕರಿಗೆ ಗೌರವ ಸನ್ಮಾನ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ. ಸ್ಥಳ ಸುವರ್ಣ ಸಭಾಭವನ, ಕನ್ನಡ ಭವನ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ತಿಮ್ಮಾಪುರಿ ಚೌಕ್, ಕಲಬುರಗಿ. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರು ಶಾಂತವೀರ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಖಾಸಾಮಠ, ಗುರುಮಠಕಲ್ರವರು ವಹಿಸಿಕೊಳ್ಳಲಿದ್ದಾರೆ. ಸಮ್ಮುಖ ಶ್ರೀ ಫಾದರ್ ಜೋಸೆಫ್, ದೈವಾನುಗ್ರಹ ಮಾತೆಯ ಪ್ರಧಾನಾಲಯದ ಗುರುಗಳು ಹಾಗೂ ಸಂತ ಮೇರಿ ಕಾಲೇಜಿನ ಪ್ರಾಂಶುಪಾಲರು. ಹಾಗೆಯೇ ಇನ್ನೋರ್ವ ಸಮ್ಮುಖವನ್ನು ವಹಿಸಿಕೊಳ್ಳತಕ್ಕಂಥ ಜನಾಬ ಹಜರತ್ ಸೈಯದ್ ಶಾ ಇಸ್ಮಾಯಿಲ್ ಹುಸೇನಿ ಸಜ್ಜಾದ ನಸೀನ್ ಮುತ್ತುವಲ್ಲಿ ಭಾರ್ಗ ಚಂದಾ ಹುಸೇನಿ ಗೂಗಿ ಶರೀಫ್ರವರು ಸಮ್ಮುಖವನ್ನು ವಹಿಸಿಕೊಳ್ಳಲಿದ್ದಾರೆ. ಉದ್ಘಾಟನೆ ಕಾರ್ಯಕ್ರಮವನ್ನು ಶ್ರೀ ಎಸ್ ಎಸ್ ಹಿರೇಮಠ್, ಕಲ್ಯಾಣ ಕರ್ನಾಟಕ ಭಾಗದ ಪ್ರಥಮ ದೇಹದಾನ ಬಳಗದ ರೂವಾರಿಗಳಾಗಿರ್ತಕ್ಕಂಥವರು. ಹಾಗೆಯೇ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಶ್ರೀ ವಿಜಯಕುಮಾರ್ ಪಾಟೀಲ್ ತೇಗಲುತಿಪ್ಪಿ, ಜಿಲ್ಲಾ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿರವರು ವಹಿಸಿಕೊಳ್ಳಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ಶಂಕರಮ್ಮ ಈರಣ್ಣ ಹೂಗಾರ್, ಉಪಾಧ್ಯಕ್ಷರು, ರಾಷ್ಟ್ರೀಯ ದೇಹಾಂಗದಾನ ಸಮಿತಿ ಟ್ರಸ್ಟ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆಲ್ಮೇಲ್ರವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಬಸವರಾಜ ಬಳ್ಳುಂಡಿಗಿ, ಜಿಲ್ಲಾ ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ ಕಲಬುರಗಿರವರು ವಹಿಸಿಕೊಳ್ಳಲಿದ್ದು, ಹಾಗೆಯೇ ಡಾಕ್ಟರ್ ಕವಿತಾ ಪಾಟೀಲ್, ನೇತ್ರಶಾಸ್ತ್ರ ವಿಭಾಗ ಮುಖ್ಯಸ್ಥರು, ಜಿಮ್ಸ್ ಕಲಬುರಗಿ ಕಾಲೇಜು ಕಲಬುರಗಿರವರು ವಹಿಸಿಕೊಳ್ಳಲಿದ್ದಾರೆ. ಹಾಗೆಯೇ ಡಾಕ್ಟರ್ ಗಜಲಾ ಸಮ್ರೀನ್, ಸಹ ಪ್ರಾಧ್ಯಾಪಕರು, ಅಂಗರಚನಾಶಾಸ್ತ್ರ ವೈದ್ಯಕೀಯ ವಿಜ್ಞಾನ ವಿಭಾಗ, ಕೆಬಿಎನ್ ಮೆಡಿಕಲ್ ಕಾಲೇಜು ಕಲಬುರಗಿರವರು ವಹಿಸಿಕೊಳ್ಳಲಿದ್ದು, ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ಯಡ್ರಾಮಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶ್ರೀ ಶಿವಕುಮಾರ್ ಡಂಬಳ ಸರ್ ಅವರು ಅಧ್ಯ ಮುಖ್ಯ ಅತಿಥಿಗಳಾಗಿ ಇರಲಿದ್ದಾರೆ. ಹಾಗೆಯೇ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ತನ್ನಿಮಿತ್ತವಾಗಿ ಹಮ್ಮಿಕೊಳ್ಳಲಾಗಿದ್ದು, ಡಾಕ್ಟರ್ ಎಸ್ ಜಿ ನಾಗಲೋಟಿ ಮಠ್ ಸ್ಮರಣಾರ್ಥವಾಗಿ ರಾಷ್ಟ್ರೀಯ ದೇಹದಾನ ಜಾಗೃತಿ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿ ಡಾಕ್ಟರ್ ಎಸ್ ಎಸ್ ಗುಬ್ಬಿ, ಸಹ ಸಂಸ್ಥಾಪಕರು, ದೇಹದಾನ ಬಳಗ ಕಲಬುರಗಿರವರಿಗೆ ನೀಡಲಾಗುತ್ತಿದೆ. ಹಾಗೆಯೇ ಡಾಕ್ಟರ್ ಮಹಂತೇಶ ರಾಮಣ್ಣನವರ್, ವಿಭಾಗದ ಮುಖ್ಯಸ್ಥರು, ಶರೀರ ರಚನಾಶಾಸ್ತ್ರ ವಿಭಾಗ, ಕೆಎಲ್ಇ ಸಂಸ್ಥೆಯ ಬಿ ಎಂ ಕಂಕ ಅಂಕ ಕಂಕಣವಾಡಿ ಆಯುರ್ವೇದ ಕಾಲೇಜು ಬೆಳಗಾವಿರವರು ಪಡೆಯಲಿದ್ದಾರೆ. ಹಾಗೆಯೇ ರಾಷ್ಟ್ರೀಯ ದೇಹಾಂಗದಾನ ಸಾಹಿತ್ಯ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿ ಡಾಕ್ಟರ್ ಕಲ್ಪನಾ ಡಿ ಎನ್ ರವರು, ರಾಜ್ಯ ಉಪಾಧ್ಯಕ್ಷರು, ರಾಷ್ಟ್ರೀಯ ದೇಹಾಂಗದಾನ ಸಮಿತಿ ಕರ್ನಾಟಕ ಇವರು ಪಡೆಯಲಿದ್ದಾರೆ. ಹಾಗೆಯೇ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಶರ್ಮಾ ಸ್ಮರಣಾರ್ಥವಾಗಿ ರಾಷ್ಟ್ರೀಯ ದೇಹದಾನ ಜಾಗೃತಿ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿ ಶ್ರೀಮತಿ ಗಾಯತ್ರಿ ನಾರಾಯಣರವರು ಮಧುಗಿರಿ, ತುಮಕೂರು ಜಿಲ್ಲೆಯಿಂದ ಆಗಮ ಆಗಮಿಸಲಿದ್ದಾರೆ. ಹಾಗೆಯೇ ಶ್ರೀಮತಿ ಆರ್ ನಳಿನಾಕ್ಷಿ, ಹಿಂದೂಪುರ, ಆಂಧ್ರ ಪ್ರದೇಶದವರಾಗಿದ್ದು, ಇಂಥ ಶುಭ ಸಂದರ್ಭದಲ್ಲಿ ಶ್ರೀ ಗುರು ಬಸವ ಶಿಕ್ಷಣ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಎಕ್ಸಲೆಂಟ್ ಆಂಗ್ಲ ಮಾಧ್ಯಮ ಶಾಲೆ ಚಿತ್ತಾಪುರ ವಿದ್ಯಾರ್ಥಿಗಳಿಂದ ಕಿರುನಾಟಕವನ್ನು ದೃಷ್ಟಿದಾನದ ಕುರಿತು ಅಭಿನಯಿಸಲಿದ್ದಾರೆ. ಹಾಗೆಯೇ ಕುಮಾರಿ ನಿಹಾರಿಕಾ ಬಸವರಾಜ್ ಚರಣ್ರಾಜ್ ದ್ಯಾಮ ಇವರಿಂದ ಭರತನಾಟ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಆಗಲಿ ಅಲ್ಲಲ್ಲೇ ಒಂದು ಕೋಆರ್ಡಿನೇಟರ್ಸ್ ಒಂದೇನಪ್ಪ ಅಧ್ಯಕ್ಷರನ್ನು ಮಾಡಿ ಅವರ ಮುಖಾಂತರ ಈ ದೇಹದಾನದ ಬಗ್ಗೆ, ಅಂಗ ಅಂಗಾಂಗ ದಾನದ ಬಗ್ಗೆ, ನೇತ್ರದಾನ, ಚರ್ಮದಾನ ಬಗ್ಗೆ ಅವರು ಜಾಗೃತಿ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ಈ ನಾಡಿನಲ್ಲಿ ನಾವು ಏನಪ್ಪ ಅಂದರೆ ಹಿಂದುಳಿದ ಗುಲ್ಬರ್ಗ, ರಾಯಚೂರು, ಬೀದರ್ ಇಲ್ಲೆಲ್ಲರೂ ಭಾಳ ಮುಗ್ಧರು. ಇಲ್ಲಿ ಎಲ್ಲನೂ ಮುಗ್ಧರು ಅಂದರೆ ನೀವು ಸರಿಯಾಗಿ ಹೇಳಿದರೆ ಎಲ್ಲನೂ ಮಾಡೋಕೆ ರೆಡಿ ಅದಾರೆ. ಆದ್ರೆ ಈ ಜಾಗೃತಿಗಳನ್ನು ಕಾರ್ಯಕ್ರಮ ಅವು ಕಡಿಮೆ ಆಗಿದ್ದವು. ಆದರೆ ಇವತ್ತು ಡಾಕ್ಟರ್ ಎಸ್ ಎಸ್ ಹಿರೇಮಠ ಅವರ ಫಸ್ಟು ಪ್ರಪ್ರಥಮವಾಗಿ ಈ ಒಂದು ದೇಹದಾನದ ಬಳಗವನ್ನು ಹುಟ್ಟು ಹಾಕಿ ಇಲ್ಲಿ ಜನಸಾಮಾನ್ಯರಲ್ಲಿ ಏನಪ್ಪ ಅಂದರೆ ಈ ದೇಹದಾನದ ಬಗ್ಗೆ ಮತ್ತು ನೇತ್ರದಾನ ಬಗ್ಗೆ ಜಾಗೃತಿ ಮಾಡಿದರು. ವಿಶೇಷವಾಗಿ ನಮ್ಮ ಚಿತ್ತಾಪುರನ ಸ್ಕೂಲಿನ ವಿದ್ಯಾರ್ಥಿಗಳು ಅವರು ನೇತ್ರದಾನ ಮಹಾದಾನ ಇದನ್ನು ಇಂಟರ್ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ ಡೆಲ್ಲಿಯಲ್ಲಿತ್ತು, ಅದಕ್ಕೆ ಅವರು ತಯಾರಿ ಮಾಡಿದರು. ಆದ್ರೆ ಆ ಟೈಮ್ ಮುಗಿದಿದ್ದಕ್ಕೆ ಇವತ್ತು ಈ ವೇದಿಕೆ ಮೇಲೆ ಅವರ ಭಾಳ ಏನಪ್ಪ ಮನಪೂರ್ವಕವಾಗಿ.
ಶಾಂತವೀರ ಮುರುಘರಾಜ ಸ್ವಾ ಮಹಾಸ್ವಾಮಿಗಳಿಗೆ ವಂದಿಸುತ್ತಾ ಹಲವಾರು ವಿಚಾರಗಳನ್ನು ಅವರು ವ್ಯಕ್ತಪಡಿಸಿದರು, ಆಶೀರ್ವಾದ ಮಾಡಿದರು. ಅದೇ ರೀತಿ ಫಾದರ್ ಜೋಸೆಫ್ ಪ್ರವೀಣ್ ಅವರು, ಜನಾಬ್ ಹಜರತ್ ಸೈಯದ್ ಇಸ್ಮಾಯಿಲ್ ಹುಸೇನಿ ಅವರು ಮತ್ತು ಇನ್ನು ಉಳಿದವರು ಕೆಲವು ವಿಷಯಗಳನ್ನು ನಮಗೆ ವಿಸ್ತಾರವಾಗಿ ತಿಳಿಸಿ ಹೇಳಿದ್ರಲ್ಲದೆ ಈವನ್ ಮೇಡಮ್ ಗಜಲಾ ಸೈರೀನ್ ಮೇಡಮ್ ಅವರು ಸಹ ಚೆನ್ನಾಗಿ ಮಾತನಾಡಿದರು. ಈಗ ಈಗಾಗಲೇ ಸನ್ಮಾನಿತಗೊಂಡಂಥ ಈಗಾಗಲೇ ಕೆಲವರು ನಿರ್ಗಮಿಸಿದ್ದಾರೆ. ಅದರಲ್ಲಿ ಅದ್ಭುತವಾದಂಥ ಕೆಲಸಗಳನ್ನು ಮಾಡಿದ್ದು ನೋಡಿದರೆ ಭಾಳ ಪ್ರಶಂಸನೀಯವಾದದ್ದು ಅಂತ ಅನಿಸುತ್ತೆ. ಈಗ ಒಂದು ಈಗ ಪುಸ್ತಕ ಕೊಟ್ಟರು ನಮ್ಮ ಯಾರು ಮಸೂತಿಯವರು ಒಂದು ವಿಚಾರ ಅದರಲ್ಲಿ ಏನಿದೆ ಅಂದರೆ, ಈಗ ಪುಸ್ತಕ ಕೊಟ್ಟರು ಅದರಲ್ಲಿ ನೋಡಿದೆ ನಾನು, ಎಲ್ಲ ಶೂನ್ಯದ ಅಂಕಿ ಸಂಖ್ಯೆಯು ಬದಲಿ ಆಗುತ್ತಾ ನಡೆಯಿತು, ಅಬ್ಜ ಕೋಟಿಯ ಲಕ್ಷ ಸಾವಿರ ಒಂದು ಆಗುವ ಗಳಿಗೆಯು ಅಂತ. ಒಂದು ಅಂತಂದ್ರೆ ನೋಡಿ, ಅಲ್ಟಿಮೇಟ್ಲಿ it become zero ಅಂತ ನಾನು ನಾನು ಅರ್ಥ ಮಾಡ್ಕೊಂಡಿದ್ದೆ. ಈ ರೀತಿ ಇಂಥ.
ಅವರು ಕಾಲ್ನಡಿಗೆಯಲ್ಲಿ ದೇಹದಾನದ ಬಗ್ಗೆ ಪ್ರಚಾರವನ್ನು ಮಾಡಿದ್ರು. ಇವರ ಕಾರ್ಯವನ್ನು ಎಷ್ಟು ಶ್ಲಾಘಿಸಿದರೂ ಕಡಿಮೆಯೇ. ನಾವೊಂದು ಸ್ವಲ್ಪ ಬಿಸಿಲಲ್ಲಿ ಒಂದೆರಡು ನಿಮಿಷ ಓಡಾಡಿದ್ರೆ ಅಷ್ಟು ಇದು ಮಾಡ್ಕೊಳ್ತೀವಿ. ಆದರೆ ಅವರು ದೇಹದಾನದ ಬಗ್ಗೆ ಕಾಲ್ನಡಿಗೆಯಲ್ಲೇ ಒಂದು ಆ ಪ್ರಚಾರ ಕಾರ್ಯವನ್ನು ಮಾಡಿದ್ರು. ಈ ನಿಟ್ಟಿನಲ್ಲಿ ನೇತ್ರದಾನ, ರಕ್ತದಾನ, ದೇಹದಾನ, ಅಂಗಾಂಗದಾನ ಕಾರ್ಯಗಳು ಸುಸೂತ್ರವಾಗಿ ನಡೆದುಕೊಂಡು ಹೋಗೋದಕ್ಕೆ ನಮ್ಮ ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿಯ ಅಧ್ಯಕ್ಷರಾದ ಶಿವಾನಂದ ಹೂಗಾರ್ ಸರ್ ಅವರು ಬಹಳ ಶ್ರಮ ವಹಿಸ್ತಾ ಇದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಲಿ.
ಈ ಕಾರ್ಯಕ್ರಮ ಯಶಸ್ವಿಯಾಗಲು ಶ್ರಮಿಸಿದ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಾನು ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ ಗ್ರೂಪ್ ಸೇರಿ ಈಗ ಎಂಟು ವರ್ಷಗಳು ಕಳೆದಿದೆ. ಕವಿ ಮಿತ್ರರು ಒಂದೇ ಕುಟುಂಬದಲ್ಲಿ ಇರಲೆಂದು.
ಶಿವಾನಂದ ಹೂಗಾರ್ ಸಾಹೇಬರಿಗೂ ಹಾಗೂ ಎಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದರ ಜೊತೆಗೆ ಈಗಾಗಲೇ ಎಲ್ಲ ಗುರು ಹಿರಿಯರು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ಕೇವಲ ಒಂದು ನಿಮಿಷದಲ್ಲಿ ನನ್ನ ಒಂದು ಭಾಷಣವನ್ನು ಮುಗಿಸ್ತೀನಿ. ಆತ್ಮೀಯರೇ, ಇದು ಭಗವಂತ ಕೊಟ್ಟಿರುವ ದೇಹ. ಭಗವಂತ ಕೊಟ್ಟಿರುವ ದೇಹ ಭಗವಂತನಿಗೆ ಸಮರ್ಪಣೆ ಆಗಬೇಕಾದ್ರೆ ಪ್ರತಿಯೊಬ್ಬರೂ ಸಹ ರಕ್ತದಾನ ಮಾಡಬೇಕು, ನೇತ್ರದಾನ ಮಾಡಬೇಕು, ದೇಹದಾನ ಮಾಡಬೇಕು, ಅಂಗಾಂಗ ದಾನ ಮಾಡಬೇಕು, ಚರ್ಮದಾನ ಮಾಡಬೇಕು ಅನ್ನುವುದಂತನ ಈ ವೇದಿಕೆ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಂಥ ಒಂದು ಪವಿತ್ರ ಕಾರ್ಯ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇಡೀ ರಾಷ್ಟ್ರೀಯ ದೇಹಾಂಗ ದಾನ ಜಾಗೃತಿ ಸಮಿತಿಯ ಸರ್ವ ಸದಸ್ಯರ ಬಳಗಕ್ಕೆ ನಾನು ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುವ ಮೂಲಕ, ಈ ದಾನ ಅನ್ನುವಂಥದ್ದು ಮುಂಚೆಯಿಂದ ನಮ್ಮ ಹಿರಿಯರು ಕಲಿಸಿದ್ದಾರೆ. ಮಕ್ಕಳಿಗೆ, ಗೋವುಗಳಿಗೆ ಮೇವು ಹಾಕುವಂಥದ್ದಾಗಲಿ ಅಥವಾ ಆಹಾರ ದಾನ ಮಾಡುವಂಥದ್ದಾಗಲಿ, ವಿದ್ಯಾದಾನ ಮಾಡುವಂಥದ್ದಾಗಲಿ, ಇದನ್ನೆಲ್ಲ ನಾವು ಮಾಡ್ತೀವಿ. ಎಷ್ಟೋ ಕಡೆ ನಾವು ನೋಡ್ತೀವಿ, ಕೆಲವೊಂದು ಕಡೆ ಎಲ್ಲೇ ಫ್ಲಡ್ ಬರ್ತದೆ ಅಥವಾ ಎಲ್ಲೇ ಆಗಿರ್ತದೆ, ಅವ್ರು ಯಾರಂತಲೇ ನಾವು ನೋಡಂಗಿಲ್ಲ, ನಾವು ಹೆಲ್ಪ್ ಮಾಡ್ತೀವಿ. ಯಾರೋ ಅಡ್ಮಿಟ್ ಆಗಿದ್ದಾರೆ ಅಂದರೆ ಅವ್ರು ಯಾರು ನಮ್ಮವ್ರಂತನೂ ನೋಡಂಗಿಲ್ಲ, ನಾವು ಹೋಗಿ ರಕ್ತದಾನ ಮಾಡ್ತೀವಿ. ಇಂಥ ಒಂದು ಪವಿತ್ರ ಕಾರ್ಯ ಇದು ಜನಜಾಗೃತಿ ಆಗಬೇಕು, ಪ್ರತಿಯೊಬ್ಬರು ಮನೆಯ ಒಂದು ಪರಂಪರೆ ಆಗಬೇಕು. ನೇತ್ರದಾನ, ರಕ್ತದಾನ, ದೇಹದಾನ, ಅಂಗಾಂಗದಾನ, ಚರ್ಮದಾನ ಅಂತಕ್ಕಂಥದ್ದು ಪ್ರತಿಯೊಂದು ಮನೆಯ ಪರಂಪರೆ ಆದರೆ ಈಗೇನು ಬಳಲ್ತಾ ಇದ್ದಾರ ಅವರೆಲ್ಲರಿಗೂ ಇದೊಂದು ಪರಿಹಾರ ಸಿಕ್ಕಂಗೆ ಆಗ್ತದೆ. ಇಷ್ಟೊಂದು ಈ ಒಂದು ಪವಿತ್ರ ಕಾರ್ಯಕ್ಕೆ ಎಷ್ಟೇ ಕೆಲಸ ಕಾರ್ಪಣ್ಯಗಳಿದ್ರೂ ವೇದಿಕೆ ಮೇಲೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರತಕ್ಕಂಥ ಎಲ್ಲ ಮಾತಾ ಭಗಿನಿಯರಿಗೂ.
ನನ್ನ ಹೆಸರು ಗಾಯತ್ರಿ ನಾರಾಯಣ್ ಅಂತ, ತುಮಕೂರು ಜಿಲ್ಲೆ ಮಧುಗಿರಿ ವಾಸ ವಾಸಸ್ಥಳು. ನಾನು ಸುಮಾರು ಮೂವತ್ತಾರು ವರ್ಷಗಳಿಂದ ನೇತ್ರದಾನ ಜಾಗೃತಿ ಮತ್ತು ನೇತ್ರದಾನ ಸಂಗ್ರಹ ಮಾಡಿ ಬೆಂಗಳೂರು ಲಯನ್ಸ್ ಹಾಸ್ಪಿಟಲ್ ಮತ್ತು ರಾಜ್ಕುಮಾರ್ ಐ ಹಾಸ್ಪಿಟ್ಲ್ಗೆ ಕಳಿಸ್ತಾ ಇದ್ದೀನಿ. ಸುಮಾರು ಬೇರೆ ಕಡೆಯಿಂದ ಯಾರಾದರೂ ಡೊನೇಟ್ ಮಾಡ್ತೀವಿ ಅಂದರೆ ಆಯಾ ಸ್ಥಳೀಯ ನೇತ್ರದಾನ ಕೇಂದ್ರಗಳಿಂದ ನೇತ್ರಗಳನ್ನು ದಾನ ಮಾಡಿಸ್ತಾ ಇದ್ದೀನಿ. ಈಗ ಡೈ ಡಾಕ್ಟರ್ಸ್ ಸಿಗದೆ ಸುಮಾರು ನೇತ್ರದಾನ ನೇತ್ರಗಳು ವ್ಯರ್ಥ ಆಗೋದನ್ನು ಕ ನೋಡಿ ಸುಮಾರು ಎಂಟು ವರ್ಷದ ಕೆಳಗೆ ನಾನೇ ನೇತ್ರಗಳನ್ನು ಮೃತರಿಂದ ತೆಗೆಯೋ ಟ್ರೈನಿಂಗ್ ತಗೊಂಡು ಸುಮಾರು ಆರು ವರ್ಷದಲ್ಲಿ ಆರುನೂರ ಎರಡು ಕಣ್ಣುಗಳನ್ನು ಸಂಗ್ರಹ ಮಾಡಿ ಡಾಕ್ಟರ್ ರಾಜ್ಕುಮಾರ್ I ಬ್ಯಾಂಕಿಗೆ ಕಳಿಸಿದ್ದೀನಿ. ಎಲ್ಲ ಕಡೆ ನೇತ್ರದಾನದ ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತಾ ಇದ್ದೀನಿ. ಈಗ ನೇತ್ರಗಳು ದಾನ ಮಾಡ್ಲಿಕ್ಕೆ ಸಾಮಾನ್ಯವಾಗಿ ಆರು ಗಂಟೆ ಅಂತ ಹೇಳ್ತಾರೆ. ಯಾರೇ ಮೃತಪಟ್ಟರು ಸತ್ತ ನಂತರ ಕಣ್ಣುಗಳ ರೆಪ್ಪೆಯನ್ನು ಮುಚ್ಚಿ ಹಣೆ ಮೇಲೆ ಒಂದು ತಣ್ಣೀರು ಬಟ್ಟೆ ಹಾಕಿ ತಲೆ ಕೆಳಗೆ ಎತ್ತರವಾದ ಒಂದು ದಿಮ್ಮನ್ನಿಟ್ಟು ಫ್ಯಾನ್ ಇದ್ದರೆ ಆಫ್ ಮಾಡಿ ಇಷ್ಟು ಕೇರ್ ತಗೊಂಡ್ರೆ ನೇತ್ರದಾನ ಮಾಡಲಿಕ್ಕೆ ಹತ್ತರಿಂದ ಹನ್ನೆರಡು ಗಂಟೆವರೆಗೂ ಕೂಡ ಕಾಲಾವಕಾಶ ಇರುತ್ತೆ. ಒಬ್ಬ ಮೃತರ ನೇತ್ರಗಳು ಕಾರ್ನಿಯಾ ಇಬ್ಬರಿಗೆ ಮತ್ತು ಸ್ಕ್ಲೀರಾ ಅಂತ ವೈಟ್ ಬಾಲ್ ಇದೆ, ಅದನ್ನು ಒಂದು ಐದು ಆರು ಜನಕ್ಕೆ ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಅವಕಾಶ ಇದೆ.
ನನ್ನ ಹೆಸರು ಗಾಯತ್ರಿ ನಾರಾಯಣ್ ಅಂತ, ಮಧುಗಿರಿ, ಗುಲ್ಬರ್ಗಾದ ದೇಹಾಂಗದಾನ.
ನೀವು ಎಲ್ಲಿಂದ ಬಂದ್ರಿ?
ಮಧುಗಿರಿಯಿಂದ ನನಗೆ ಗುಲ್ಬರ್ಗಾದ ದೇಹಾಂಗದಾನ ಜಾಗೃತಿ ಉತ್ಸವ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಒಂದು ನೇತ್ರದಾನ ಸೇವಾರತ್ನ ಅವಾರ್ಡನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ಅವಾರ್ಡನ್ನು ಸ್ವೀಕಾರ ಮಾಡಲಿಕ್ಕೋಸ್ಕರ ಬಂದಿದ್ದೀನಿ.
ಆಂಧ್ರ ಪ್ರದೇಶದ ಲೇಪಾಕ್ಷಿಯಿಂದ ಬಂದಿದ್ದೀವಿ. ಅಲ್ಲಿ ನಾವು ನೇತ್ರದಾನದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ನಮ್ಮ ಅಪ್ಪ ಅಮ್ಮ ಇಬ್ಬರು ಐ ಮತ್ತು ಬಾಡಿ ಡೊನೇಟ್ ಮಾಡಿದ್ದಾರೆ. ಹನ್ನೆರಡು ಎರಡು ಸಾವಿರದ ಹನ್ನೆರಡರಲ್ಲೇ ನಮ್ಮ ಅಪ್ಪ ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ನಮ್ಮಮ್ಮ ಬಾಡಿ ಡೊನೇಟ್ ಮಾಡಿದ್ದಾರೆ. ನಮ್ಮ ಅಣ್ಣ ಕೂಡ ಇದ್ರ ಬಗ್ಗೆ, ದೇಹದಾನದ ಬಗ್ಗೆ ಜಾನ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಅವರಿಂದ ಇನ್ನೂ ಕೆಲವು ದೇಹದಾನಗಳು ನಡೆದಿದೆ. ನಾವು ಕೂಡ ನೇತ್ರದಾನ, ದೇಹದಾನ ಮಾಡ್ತಾ ಇರೋದು ಬಗ್ಗೆ, ಮಾ ಜಾಗೃತಿ ಮೂಡಿಸ್ತಾ ಇರೋದ್ರ ಬಗ್ಗೆ ನಮ್ಮನ್ನು ಗುರುತಿಸಿ ಈ ಗುಲ್ಬರ್ಗದಿಂದ ಶಿವಾನಂದ ಅನ್ನೋರು ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ದೇಹದಾನ ಅವೇರ್ನೆಸ್ ಈ ಪ್ರೋಗ್ರಾಮ್ ಜಾಗೃತಿ ಕೇಂದ್ರದ್ದು ಪ್ರೋಗ್ರಾಮಿಗೆ ನಮ್ಮನ್ನು ಗುರುತಿಸಿ ಇಲ್ಲಿ ಕರೆದು ಒಂದು ಸನ್ಮಾನ ಮಾ ಸ್ವೀಕಾರ ಮಾಡೋದು ಕರೆದಿದ್ದಾರೆ. ನಾವು ಆಂಧ್ರ ಪ್ರದೇಶ ಹಿಂದೂಪುರ ಲೇಪಾಕ್ಷಿ ಅಂತ. ನನ್ನ ಹೆಸರು ನಳಿನಾಕ್ಷಿ.
ಮಾಡ್ತಿದ್ದಾರೆ. ಅದನ್ನು ಹೇಳೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಚರ್ಮದಾನದ ಬಗ್ಗೆ ಇದೊಂದು ನ್ಯೂ ಕಾನ್ಸೆಪ್ಟು ಜನರಿಗೆ. ಚರ್ಮದಾನದ ಬಗ್ಗೆ, ಕೇಶದಾನದ ಬಗ್ಗೆ ವಿಶಿಷ್ಟ ಮಾಹಿತಿ ಶಿಬಿರವನ್ನು ನಾವು ಈ ಕಳೆದ ನಾಲ್ಕು ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯರ ನೆರವಿನಿಂದ ಮಾಡಿದ್ದು. ಹಾಗೆ ಕಳೆದ ಅಕ್ಟೋಬರ್ನಲ್ಲಿ ಎಪ್ಪತ್ತೆಂಟು ಜನರಿಗೆ.
ದೇಹಾಂಗದಾನ ಜಾಗೃತಿ ಸಮಿತಿಯು ಎರಡು ಸಾವಿರದ ಎರಡರಿಂದ ದೇಹದಾನ, ನೇತ್ರದಾನ, ಅಂಗಾಂಗದಾನ ಜಾಗೃತಿ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸ್ತಾ ಇದೆ. ಇದು ಮೂಲತಃ ರಾಷ್ಟ್ರೀಯ ನಮ್ಮ ಕಲಬುರಗಿಯ ದೇಹದಾನ ಬಳಗದ ಮಾತೃ ಸಂಸ್ಥೆಯ ಒಂದು ಒಂದು ಪ್ರೋತ್ಸಾಹವನ್ನು ಪಡೆದು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಗೋವಾ ರಾಜ್ಯಗಳಲ್ಲಿ ಈ ಸಮಿತಿ ಕಾರ್ಯಕ್ರಮ ಮಾಡ್ತಾಯಿದೆ. ಇದು ಸಂಪೂರ್ಣವಾಗಿ ಸ್ವಯಂ ಸೇವಕರನ್ನೊಳಗೊಂಡ, ಯಾರಿಂದಲೂ ದೇಣಿಗೆಗಳನ್ನು ಪಡೆಯದೆ, ಬಹುಶಃ ಈ ಒಂದು ವರ್ಷದಲ್ಲಿ, ಯಾಕಂದರೆ ಸಂಸ್ಥೆಗೆ ಹಣಕಾಸಿನ ಬೆಂಬಲ ಬೇಕು ಅನ್ನುವ ನಿಟ್ಟಿನಲ್ಲಿ ಸಂಸ್ಥೆಯನ್ನು ಮತ್ತೊಮ್ಮೆ ಕರ್ನಾಟಕದಲ್ಲಿ ನೋಂದಣಿ ಮಾಡಿದ್ದೀವಿ. ಎ ಟಿ ಜಿ ಅನ್ವಯ ಈ ಸಂಸ್ಥೆಗೆ ದೇಣಿಗೆಯನ್ನು ಕೊಟ್ಟವರಿಗೆ ಆದಾಯ ತೆರಿಗೆ ವಿನಾಯಿತಿ ಇದೆ. ದೇಹದಾನ, ನೇತ್ರದಾನ, ಅಂಗಾಂಗ ದಾನ ಈ ಸದ್ಯ ಕಾಲದ ಭಾಳ ಅವಶ್ಯಕ ಒಂದು ಕಾರ್ಯಕ್ರಮ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಯಾವುದೇ ತ್ರೀ ಡಿ ಮೂಲಕ ಬೋಧಿಸಿದರೆ ಅದು ಅನುಕೂಲ ಆಗೋದಿಲ್ಲ. ನೇರವಾಗಿ ದೇಹವ ಛೇದಿಸಿ ಬೋಧಿಸಿದರೆ ಅದು ಅತ್ಯುತ್ತಮ ವೈದ್ಯರನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಮತ್ತು ಹಲವು ಅಂಧಗಳೇ ಅಂಧರಿಗೆ ಒಂದು ಬೆಳಕನ್ನು ನೀಡುವಂಥ ನೇತ್ರದಾನವಾಗಲಿ, ಆಮೇಲೆ ಸಾವಿನ ಹೊಸ್ತಿಲಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಅವರಿಗೆ ಅಂಗಾಂಗ ದಾನದ ಮೂಲಕ ಮರುಜನ್ಮ ನೀಡುವಂಥ ಪುಣ್ಯ ಕಾರ್ಯ ಈ ನಮ್ಮ ಈ ಎಲ್ಲ ಒಂದು ತಂಡದಿಂದ ಸಾಧ್ಯ ಇದೆ. ನಮಗೆ ಮಾರ್ಗದರ್ಶಕರಾಗಿ ಡಾಕ್ಟರ್ ಮಾಂತೇಶ್ ರಾಮಣ್ಣವರು ಬೆಂಬಲವಾಗಿ ಮತ್ತು ಹಲವು ಜಿಲ್ಲೆಯ ಪದಾಧಿಕಾರಿಗಳು ನೀವು ಯಾರು ಹಣಕಾಸಿನ ನೆರವನ್ನು ಪಡೆಯದೆ ನಿಸ್ವಾರ್ಥ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಮಗೆ ಇನ್ನೂ ಮಾರ್ಗದರ್ಶಕರಾಗಿ ಡಾಕ್ಟರ್ ಎಸ್ ಎಸ್ ಗುಬ್ಬಿಯವರು ಹಾಗೂ ಡಾಕ್ಟರ್ ನಮ್ಮ ಎಸ್ ಎಸ್ ಹಿರೇಮಠ್ ಸರ್ ಅವರು ಸಹ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಇನ್ನಷ್ಟು ನಾವು ಸೇವೆಯನ್ನು ಸಲ್ಲಿಸ್ತೀವಿ ಅಂತ ಹೇಳ್ತಾ ಈ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ನಾನು ಶಿವಾನಂದ್ ಹೂಗಾರ್, ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿಯ ಅಧ್ಯಕ್ಷರು, ಮೂರನೇ ಅದ್ ಹಾಂ ಕಲಬುರಗಿ.
ನಾನು ಎಸ್ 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 ಹಿರೇಮಠ ಅಂಥೇಳಿ. ರಾಷ್ಟ್ರೀಯ ದೇಹಾಂಗದಾನದ ಇವತ್ತಿನ ಉತ್ಸವ ನಿಜಕ್ಕೂ ಒಂದು ಅದ್ಭುತವಾದಂಥ ಉತ್ಸವ. ಯಾಕಂದರೆ ದೇಹದಾನ ಅಂತಕ್ಕಂಥದ್ದು ಭಾಳ ಒಂದು ಪುಣ್ಯದ ಕೆಲಸ ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ. ಆದರೆ ಮುಂದೆ ಬರ್ತಕ್ಕಂಥವ್ರು ಭಾಳ ಕಡಿಮೆ. ಆದಾಗ್ಯೂ ಕೂಡ ಇತ್ತೀಚಿನ ದಿನಗಳಲ್ಲಿ ನೇತ್ರದಾನ, ರಕ್ತದಾನ, ಅಂಗಾಂಗದಾನ ಹಾಗೂ ದೇಹದಾನವನ್ನು ಮಾಡ್ತಕ್ಕಂಥವರ ಒಂದು ಮನಸ್ಸುಗಳು ಬೆಳೀತಾ ಇದ್ದಾವೆ. ಇದು ಭಾಳ ಒಂದು ಆಶಾಕಿರಣ ನಮ್ಮ ದೇಶದ ವಿಷಯದಲ್ಲಿ. ಈ ದಿಶೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಮಹಾಂತೇಶ ರಾಮಣ್ಣವರಾಗಲಿ ಅಥವಾ ಶಿವಾನಂದ ಹೂಗಾರ್ ಅವರಾಗಲಿ ಅವರಿಗೆ ಬೆಂಬಲ ಕೊಡ್ತಕ್ಕಂಥದ್ದು ಸಮಸ್ತ ಸಮಾಜದ ಒಂದು ಜವಾಬ್ದಾರಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಮಹಾಂತೇಶ್ ಬಸವಣ್ಣಪ್ಪ ರಾಮಣ್ಣವರ್, ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, K L E Shri B M Kankanwadi Ayurveda Mahavidyalaya, Belagavi ಹಾಗೂ ಡಾಕ್ಟರ್ ರಾಮಣ್ಣವರ್ ಚಾರಿಟಬಲ್ ಟ್ರಸ್ಟ್ ಬೈಲ್ಹೊಂಗಲ್ ಇದರ ಕಾರ್ಯದರ್ಶಿಯಾಗಿ ಕೆಲಸ ಮಾಡುತ್ತಾ ಇವತ್ತು ರಾಷ್ಟ್ರೀಯ ದೇಹ ಅಂಗದಾನ ಜಾಗೃತಿಯ ಉತ್ಸವ ನಿಜವಾಗಿಯೂ ಎಸ್ ಎಸ್ ಹಿರೇಮಠ ಸರ್ ಹೇಳಿದಂಗೆ ಉತ್ಸವನೇ ಈ ಒಂದು ಕಾರ್ಯಕ್ರಮ.
ನಮಸ್ಕಾರ.
ಯಾಕಂತಂದರೆ ರಾಯಚೂರು, ಬೀದರ್, ಗುಲ್ಬರ್ಗಾದಲ್ಲಿ ಇಲ್ಲೆಲ್ಲರೂ ಮುಗ್ಧ ಜನರು. ಆ ಜನರಲ್ಲಿ ಬೇರೆ ಬೇರೆ ದಾನಗಳಿದ್ದಾವೆ. ಆ ದಾನಗಳಲ್ಲಿ ಈ ನೇತ್ರ, ಚರ್ಮ, ದೇಹ, ಅಂಗಾಂಗ ದಾನದ ಬಗ್ಗೆ ಜಾಗೃತಿ ಮಾಡ್ತಕ್ಕಂಥ ಹೂಗಾರ್ ಸರ್ ಅವರು ಹಾಗೂ ಡಾಕ್ಟರ್ ಗುಬ್ಬಿ ಅವರು ಈ ಒಂದು ಮಾರ್ಗದರ್ಶನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ದೇಹದಾನ ಮತ್ತು ನೇತ್ರದಾನಕ್ಕೆ ಇವತ್ತು ನೋಂದಣಿ ಮಾಡಿದ್ದಾರೆ. ಅದಲ್ಲದೆ ಇವತ್ತು ಡಾಕ್ಟರ್ ಸಹಜ ನಾಗಲೋಟಿಮಠ ಅವರ ಸ್ಮರಣಾರ್ಥ ನಮಗೆ ರಾಷ್ಟ್ರೀಯ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಕ್ಕೆ ನಾನು ಮತ್ತೊಮ್ಮೆ ಹೂಗಾರ್ ಸರ್ಗೆ ಅಭಿನಂದಿಸ್ತೇನೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ.